ಕನ್ನಡಾಂಬೆಗೆ, ಕನ್ನಡಾಂಬೆಗೆ, ತಾಯಿ ಭುವನೇಶ್ವರಿಗೆ. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತ ಹೇಳಿದಂತಹ ನಮ್ಮ ಕವಿವರ್ಯರನ್ನ ನೆನೆಸ್ಕೊಳ್ತಾ ತಮ್ಮೆಲ್ಲರಿಗೂ ಅರವತ್ತೊಂಬತ್ತನೇ ಕನ್ನಡದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ನಾವು ಇವತ್ತು ಅರವತ್ತೊಂಬತ್ತು ವರ್ಷ ಪೂರ್ಣ ಮಾಡಿ ಎಪ್ಪತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ. ಕನ್ನಡವೆಂದರೆ ಅದು ಬರೀ ನುಡಿಯಲ್ಲ, ಹಿರಿದಿದೆ ಅದರ ಅರ್ಥ. ಕನ್ನಡವೆಂದರೆ ಬರೀ ನುಡಿಯಲ್ಲ, ಹಿರಿದಿದೆ ಅದರ ಅರ್ಥ. ನೀರೆಂದರೆ ಅದು ಬರೀ ಜಲವಲ್ಲ, ಅದು ಪಾವನ ತೀರ್ಥ ಅಂತ ಹೇಳ್ತಾರೆ. ಏನಕ್ಕೆ ಹೀಗೆ ಹೇಳ್ತಾರೆ? ಕನ್ನಡ ಅಂದ್ರೆ ಬರೀ ಭಾಷೆಗೆ ಮಾತ್ರ ಸೀಮಿತ ಮಾಡ್ಕೊಬಿಡಿ ನೀವು ಯಾರು. ಕನ್ನಡ ಅಂದ್ರೆ ಜಲ, ನೆಲ, ಶಿಲ್ಪಕಲೆಗಳು ಮತ್ತೆ ಎಲ್ಲ ಸಂಸ್ಕೃತಿಗಳು, ಇದೆಲ್ಲವನ್ನ ಒಳಗೊಂಡಂತಹ ಒಂದು ವಿಷಯಕ್ಕೆ ನಾವು ಕನ್ನಡ ಅಂತ ಕರಿತೇವೆ. ಈಗ ನೆಲದ ವಿಷಯಕ್ಕೆ ಬಂದ್ರೆ ನಾವು ನೋಡಿ, ಬೇಲೂರು, ಹಳೇಬೀಡು, ಆಮೇಲೆ ಹಂಪಿ, ಇದೆಲ್ಲ ಮುಂತಾದ ಹಳೇ ದೇವಸ್ಥಾನಗಳಿವೆ. ಅದೆಲ್ಲ ಅಂದ್ರೆ ನಮ್ಮ ಶಿಲ್ಪಕಲೆಗಳು. ಕಲೆಗಳ ವಿಷಯಕ್ಕೆ ಬಂದ್ರೆ ನಮ್ಗೆ ಏನಿದೆ, ನಮ್ಮ ಕಲೆಗಳು ಯಾವ್ದ್ಯಾವ್ದು? ಕೋಲಾಟ ಇರ್ಬೋದು, ಯಕ್ಷಗಾನ ಇರ್ಬೋದು ಅಲ್ವಾ, ಮತ್ತೆ ಅದೇ ತರನಾಗಿ ನಾವು ಹಾಡ್ತಕ್ಕಂಥ ಹಾಡುಗಳಿರ್ಬೋದು, ಇದೆಲ್ಲ ಕಲೆಯಲ್ಲಿ ಬರ್ತದೆ. ಸಂಸ್ಕೃತಿಯಲ್ಲಿ ಬಂದಾಗ, ನಾವು ಭಾಷೆ ವಿಷಯಕ್ಕೆ ಬಂದಾಗ ನಮ್ಗೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದೆ. ಮತ್ತು ಅದರ ಅದಷ್ಟೇ ಅಲ್ಲ, ನೀವು ತಿಳ್ಕೊಬೇಕಾಗಿರೋದು ಕನ್ನಡಕ್ಕೆ ಎರಡು ಸಾವಿರ ವರ್ಷಗಳಿಗಿಂತ ಹೆಚ್ಚಿನ ಮಿಗಿಲಾದಂತಹ ಇತಿಹಾಸ ಇದೆ. ನನಗೆ ಇದನ್ನ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಏನಕ್ಕೆ ಅಂದ್ರೆ ಭಾರತ ದೇಶದಲ್ಲಿ ಇರ್ತಕ್ಕಂಥ ಕೆಲವೊಂದು ಕೆಲವು ಅತಿ ವಿರಳ ಭಾಷೆಗಳಲ್ಲಿ ಮೂರನೇ ಹಳೆಯ ಭಾಷೆ ಯಾವ್ದಪ್ಪ ಅಂದ್ರೆ, ಪ್ರಾಚೀನ ಭಾಷೆ ಯಾವ್ದು ಅಂದ್ರೆ ಕನ್ನಡ. ಎರಡು ಸಾವಿರ ವರ್ಷ ಉಳ್ಕೊಂಡಿದೆ ಅಂದ್ರೆ ಇನ್ನ ಎರಡು ಸಾವಿರ ವರ್ಷ ಬೆಳೀತಕ್ಕಂತಹ, ಅದಕ್ಕೆ ಇತಿಹಾಸವನ್ನ ಉಳಿಸ್ತಕ್ಕಂತಹ ಒಂದು ಛಲ ಇದೆ. ಎಷ್ಟು ಜನ ಬಂದ್ರು, ರಾಜರಾಜ ರಾಜರುಗಳು ಬಂದ್ರು, ಹಿಂದೂ ಮುಸ್ಲಿಮ್ಸರೆಲ್ಲ ಬಂದ್ರು, ಎಲ್ಲರನ್ನ ಮೀರಿ ಕನ್ನಡ ಭಾಷೆಯನ್ನ ನಾವು ಉಳಿಸ್ತಾ ಬಂದಿದ್ದೇವೆ ಅಲ್ವಾ. ಹಾಗಾಗಿ ಕನ್ನಡಕ್ಕೆ ಮಹತ್ವ ಇದೆ. ಮೂರನೇದಾಗಿ ನೀವು ನೋಡೋದಂದ್ರೆ ಕನ್ನಡದ ಏನಪ್ಪಾ ವಿಶೇಷತೆ, ಇದು ಇತಿಹಾಸವನ್ನ ಹೇಳ್ಕೊಂಡ್ ಬಂದ್ರು, ಕರ್ನಾಟಕ ರಾಜ್ಯೋತ್ಸವನ್ನ ಏಕೆ ಮಾಡ್ತಾ ಇದ್ದೇವೆ ಅಂತ. ನೋಡಿ, ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರು ನಮ್ಮನ್ನೆಲ್ಲ ಒಡೆದು ಬಿಟ್ಟಿದ್ರು, ಒಗ್ಗಟ್ಟಿದ್ರು. ನೋಡಿ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಲ್ವಾ, ಇದ್ರೆ ಯಾರಾದ್ರೂ ಬಂದು ಎದುರ್ಸಕ್ಕಾಗುತ್ತಾ ನಮ್ಮನ್ನ? ಎದುರ್ಸಕ್ಕಾಗಲ್ಲ. ಈ ಒಗ್ಗಟ್ಟನ್ನ ಒಡಿತಕ್ಕಂತಹ ಕೆಲಸವನ್ನ ಮಾಡಿದ್ರು. ಹೇಗೆ? ಭಾಷೆಗಳನ್ನ ಬೇರೆ ಮಾಡ್ತಕ್ಕಂಥ, ಅಂದ್ರೆ ಒಗ್ಗಟ್ಟಾಗಿರ್ತಕ್ಕಂಥ ಕರ್ನಾಟಕವನ್ನ ಒಡೆದು ನಾಲ್ಕೈದು ಚಿಂದ್ರಿ ಮಾಡ್ಬಿಡೋದು. ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ, ಮೈಸೂರು ಕರ್ನಾಟಕ ಅಂತ ಮಾಡ್ಬಿಡೋದು. ಅದನ್ನೆಲ್ಲ ಒಗ್ಗೂಡಿಸಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮೈಸೂರು ರಾಜ್ಯ ಅಂತ ಮಾಡಿದ್ರು. ಅವತ್ತಿಂದ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ಇದು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ. ನಾವು ದಿವಂಗತ ನಮ್ಮ ಮುಖ್ಯಮಂತ್ರಿಗಳಾದಂತಹ ದೇವರಾಜ ಅರಸರವ್ರನ್ನ ಇವತ್ತು ನೆನೆಸ್ಕೋಬೇಕು. ಏನಕ್ಕಪ್ಪ ಅಂದ್ರೆ ಅವರು ಯಾರಿಗೂ ಒಂದು ಅಸಮಾಧಾನ ಉಂಟಾಗಬಾರದು ಅಂತ ಹೇಳಿ ಮೈಸೂರು ರಾಜ್ಯ ಅಂತ ಇದ್ದದನ್ನ ಕರ್ನಾಟಕ ಅಂತ ಮರುನಾಮಕರಣ ಮಾಡಿದ್ರು. ಅದಕ್ಕೋಸ್ಕರ ನಾವು ಬಹಳ ಹೆಮ್ಮೆ ಪಡಬೇಕು. ಅದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರಲ್ಲಿ ಮಾಡಿದ್ರು. ಅವತ್ತಿಂದ ನಾವು ಕರ್ನಾಟಕ ಅಂತ ಮಾಡ್ತಾ ಇದ್ದೇವೆ. ನೋಡಿ, ಇವತ್ತೆಲ್ಲ ನೀವೆಲ್ಲ ಫ್ಲಾಗ್ ಇಟ್ಕೊಂಡಿದ್ದೀರಲ್ವಾ, ಮತ್ತೆಲ್ಲ ಹಾಕೊಂಡಿದ್ದೀರಲ್ವಾ? ಯಾವ ರಾಜ್ಯಕ್ಕೂ ಕೂಡ ಇಂತಹ ಗೌರವ ಇಲ್ಲ, ಯಾವ ರಾಜ್ಯಕ್ಕೂ ಫ್ಲಾಗ್ ಇಲ್ಲ. ನಮ್ಮ ದೇಶದಲ್ಲಿ ನಮ್ಮ ನ್ಯಾಷನಲ್ ಫ್ಲಾಗ್ ಬಿಟ್ರೆ ಕರ್ನಾಟಕಕ್ಕೆ ಮಾತ್ರ ಫ್ಲಾಗ್ ಇರ್ತಕ್ಕಂಥದ್ದು. ಇದು ನಮ್ಮ ಒಂದು ಹೆಮ್ಮೆ. ಇವರ ಚಪ್ಪಾಳೆ ಬರಬೇಕು. ಅದೇ ರೀತಿಯಾಗಿ ನೀವು ನೋಡೋದಾದ್ರೆ ಕರ್ನಾಟಕಕ್ಕೆ ಬಹಳಷ್ಟು ವಿಷಯಗಳಿದೆ. ಇದು ಏನನ್ನ ಸಂಕೇತ ಅಂದ್ರೆ ಕಿಚ್ಚು ಮತ್ತು ಶಾಂತಿಯ ಸಂಕೇತ ಅಲ್ವಾ? ನಮ್ಮನ್ನ ಕೆಣಕಿದ್ರೆ ನಾವು ಯಾರನ್ನು ಉಳಿಸಲ್ಲ, ಶಾಂತಿ ಇದ್ರೆ ಎಲ್ಲರನ್ನು ನಾವು ಪ್ರೀತಿಸ್ತೇವೆ ಅಂತ. ಈ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಇರ್ತದೆ, ಏನಪ್ಪಾ ಅಂದ್ರೆ ಕನ್ನಡಿಗರು ಅಂದ್ರೆ ಯಾರು, ಕನ್ನಡಿಗರು ಅಂದ್ರೆ ಯಾರಪ್ಪ ಅಂದ್ರೆ ಯಾರ್ಯಾರು ಈ ಭೂಮಿಯಲ್ಲಿ ನೆಲೆಸಿದಿರಾ, ಯಾರ್ಯಾರು ನಿಂತಿದ್ದೀರಾ, ಜಲವನ್ನ ಕುಡಿತಾ ಇದ್ದೀರಾ, ಕಾವೇರಿ ನೀರನ್ನ ಕುಡಿತಾ ಇದ್ದೀರಾ, ಗಾಳಿಯನ್ನ ಸೇವನೆ ಮಾಡ್ತಿದ್ದೀರಾ, ಎಲ್ಲರೂ ಕನ್ನಡಿಗರು. ಬರೀ ಕನ್ನಡ ಮಾತಾಡಿದ್ರೆ ಮಾತ್ರ ಕನ್ನಡಿಗರಲ್ಲ, ನೀವು ಇಲ್ಲಿ ಇದ್ದು ಕನ್ನಡ ಸಂಸ್ಕೃತಿಯನ್ನ ಬೆಳೆಸಿದ್ರೆ ನೀವು ಕನ್ನಡಿಗರು. ಈಗ ಎಷ್ಟೋ ಬೆಳಗ್ಗೆ ನಾವು ಸ್ಕೂಲಲ್ಲಿ ಹೋಗ್ಬೇಕಾದ್ರೆ ನೋಡ್ತಿದ್ದೆ, ಮಕ್ಕಳು ವೇಷಭೂಷಣಗಳನ್ನ ಹಾಕೊಂಡು ಹೋಗ್ತಾ ಇದ್ದಾರೆ ಕನ್ನಡದ್ದು ಅಲ್ವಾ. ಅವರಿಗೆ ಹಿಂದಿ ಮಾತಾಡ್ತಾರೆ, ಬಟ್ ಕನ್ನಡ ವೇಷಭೂಷಣ ಹಾಕೊಂಡು ಹೋಗ್ತಾ ಇದ್ದಾರೆ ಸ್ಕೂಲಿಗೆ ಅಲ್ವಾ. ಅವರು ಕೂಡ ಕನ್ನಡಿಗರು. ಕೆಲವೊಬ್ಬರಿಗೆ ಇದು ಜನ್ಮಭೂಮಿ, ಕೆಲವೊಬ್ಬರಿಗೆ ಇದು ಕರ್ಮಭೂಮಿ. ಅಂದ್ರೆ ನೀವು ಕೆಲಸಕ್ಕೋಸ್ಕರ ಆರಿಸಿ ಇಲ್ಲಿ ಬಂದಿರ್ತೀರಾ, ಕೆಲಸ ಮಾಡ್ತಿರ್ತೀರಾ, ಈ ಭಾಷೆಯನ್ನ ಕಲೀರಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಲ್ಲಿದ್ದಾಗ ನಾವು ಈ ಭಾಷೆಯನ್ನ ಕಲಿಬೇಕು. ಕೆಲವೊಂದು ಕನ್ನಡದ ಮಹತ್ವವನ್ನ ನಾವು ತಿಳ್ಕೊಳ್ಳೋಣ. ನೋಡಿ, ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿ ನಾನು ಹೇಗೆ ಹೇಳ್ದಲ್ವಾ, ಅದೇ ತರ ನಮ್ಮ ಪ್ರತಿಯೊಂದು ಮೂವತ್ತೊಂದು ಜಿಲ್ಲೆಗಳಿಂದ ಅದರ ಎಲ್ಲದರದ್ದು ವಿಶೇಷತೆ ಇದೆ. ಈಗ ನೀವು ಚನ್ನಪಟ್ಟಣಕ್ಕೆ ಹೋದ್ರೆ ಅದು ಗೊಂಬೆ ನಾಡು ಅಂತ ಕರಿತೇವೆ, ಮೈಸೂರಿಗೆ ಹೋದ್ರೆ ನಾವು ಸಾಂಸ್ಕೃತಿಕ ನಾಡು ಅಂತ ಕರಿತೇವೆ, ಬೆಂಗಳೂರನ್ನ ನಾವು ಗಾರ್ಡನ್ ಸಿಟಿ ಅಂದ್ರೆ ಉದ್ಯಾನವನಿ ಅಂತ ಕರಿತೇವೆ ಅಲ್ವಾ. ಅದೇ ತರ ಮಂಡ್ಯಕ್ಕೆ ಹೋದ್ರೆ ಸಕ್ಕರೆ ನಾಡು ಅಲ್ವಾ. ಅದೇ ರಾಮನಗರಕ್ಕೆ ಹೋದ್ರೆ ಯಾವುದು ಮೈಸೂರು, ಇದು ರೇಷ್ಮೆ ನಾಡು ಅಲ್ವಾ. ಹೀಗೆ ಎಲ್ಲವನ್ನ ಒಳಗೊಂಡಿರ್ತಕ್ಕಂತಹ ವಿಶೇಷತೆಯನ್ನ ಹೊಂದಿದೆ. ನಮ್ಮ ಕರ್ನಾಟಕದಲ್ಲಿ ಏನು ಇಲ್ಲ ಅಂತ ಏನಿಲ್ಲ. ನೀವು ಕಾಫಿ ಬೆಳೀತಾರೆ ಅಲ್ವಾ, ಭತ್ತ ಬೆಳೀತಾರೆ, ರಾಗಿ ಬೆಳೀತಾರೆ, ಬಯಲ್ಸೀಮೆ ಇದೆ,
ಮಲೆನಾಡು ಇದೆ,
ಹಾ ರಾಗಿ ನಾಡು. ಆನೆಗಳು ಆನೆಗೆ ನಮ್ಮ ನಾಡಿನ ವಿಶೇಷತೆ ಅಂದ್ರೆ ರಾಗಿ ನಾಡು, ಚಿನ್ನದ ನಾಡು ಕೋಲಾರ ಅಲ್ವಾ. ಹೀಗೆ ಹೇಳಿದ್ರು. ಹಾಗೆ ಬಹಳಷ್ಟು ವಿಶೇಷತೆ ಹೊಂದಿದೆ. ನಾನು ನಮ್ಮ ಮಗನ್ಗೆ ಒಂದು ಮೊನ್ನೆ ಮೊನ್ನೆ ಪಾಠ ಓದಿಸ್ತಾ ಇದ್ದೆ, ಆರನೇ ಕ್ಲಾಸ್ ಪಾಠ, ಹರಪ್ಪನ್ ಸಿವಿಲೈಸೇಷನ್ ಅಂತ ಕೇಳಿದ್ರೆ ನೀವು, ಹರಪ್ಪ ಸಿವಿಲೈಸೇಷನ್ ಅಂತೇಳಿ. ಅದು ಮೂರ್ ಸಾವಿರದ ಮುನ್ನೂರು ಬಿ ಸಿ ಅಲ್ಲಿ ಇದ್ದಂತಹ ಹರಪ್ಪನ್ ಸಿವಿಲೈಸೇಷನ್. ಅಂತ ಕಾಲದಲ್ಲೇ ಚಿನ್ನವನ್ನು ನಮ್ಮ ಕರ್ನಾಟಕದಿಂದ ಸಪ್ಲೈ ಮಾಡ್ತಿದ್ರಂತೆ. ಅದಕ್ಕೆ ಕುರುಹುಗಳಿದೆ. ಇಂತಹ ಹೆಮ್ಮೆ ಪಡ್ತಕ್ಕಂತಹ ನಾಡು ನಮ್ಮ ಕನ್ನಡ ನಾಡು ಅಲ್ವಾ. ಈ ಕನ್ನಡ ನಾಡಲ್ಲಿ ಜೋಗ್ ಜಲಪಾತ ಇದೆ, ಮತ್ತೆ ಕಲೆಗಳ ಇದು ನಮ್ಮ ಸಂಸ್ಕೃತಿಯ ವಿಷಯಕ್ಕೆ ಬಂದ್ರೆ ನೀವಂತೂ ನೋಡ್ಬೇಕು, ಡಾಕ್ಟರ್ ವಿಜಯ್ ರಾಜ್ಕುಮಾರ್ ಅವರು ಇರ್ಬೋದು, ಪುನೀತ್ ರಾಜ್ಕುಮಾರ್ ಅವರು ಇರ್ಬೋದು ಅಲ್ವಾ, ಕನ್ನಡದ ಸೇವೆಯನ್ನ ಮಾಡಿದ್ದಾರೆ. ಕಾಂತಾರ ಮೂವಿ ನಮ್ಮ ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಂಡಂತಹ ಕನ್ನಡ ಮೂವಿ ಕಾಂತಾರ ಮೂವಿ ಅಲ್ವಾ. ಹೀಗೆ ಎಷ್ಟು ನೀವು ಹೇಳ್ತಾ ಹೋದ್ರೆ ವಿಶೇಷತೆಗಳು ಮುಗಿಲಿಕ್ಕೆ ಇಲ್ಲ. ನಮ್ಮ ನೋಟ್ ಮುದ್ರಣ ಮಾಡ್ತಕ್ಕಂತಹ ಕೇಂದ್ರ ನಾಲ್ಕು ಕೇಂದ್ರಗಳಿದಾವೆ ನಮ್ಮ ಭಾರತ ದೇಶದಲ್ಲಿ, ಅದು ಮೈಸೂರು ರಾಜ್ಯದಲ್ಲಿ ಒಂದಿದೆ ನೋಟ್ ಮುದ್ರಣ ಮಾಡ್ತಕ್ಕಂಥದ್ದು. ಇಡೀ ಪ್ರಪಂಚಕ್ಕೆ ಇಂಕ್ ಅನ್ನ ಸಪ್ಲೈ ಮಾಡ್ತಕ್ಕಂಥದ್ದು ಅಂದ್ರೆ ನಾವು ಶಾಯಿ ಅಂತ ಹೇಳ್ತೀವಿ, ಅದು ನಮ್ಮ ಕರ್ನಾಟಕದಲ್ಲಿ ಮಾಡ್ತೇವೆ. ಚಿನ್ನದ ಗಣಿ ನಾವು ಹೇಳಿದ್ವಿ, ಅದಿದೆ. ಈ ತರ ಹೇಳ್ತಾ ಹೋದ್ರೆ ಬಹಳಷ್ಟು ವಿಷಯಗಳು ಕನ್ನಡದಲ್ಲಿ ಇದೆ, ಕನ್ನಡ ನಾಡಲ್ಲಿ. ಈ ಎಲ್ಲ ವಿಷಯಗಳನ್ನ ತಿಳಿಸ್ಕೊಡ್ತಾ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಹೊಂದಿದ್ದರೆ ನೀ ನಮಗೆ ಕಲ್ಪತರು. ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀ ಏರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ. ನೋಡಿ, ಶ್ರೀಗಂಧದ ಮರದ ಬಗ್ಗೆ ಒಂದೇ ಒಂದು, ಯಾಕೆಂದ್ರೆ ನಾನು ಅದರ ಬಗ್ಗೆ ಬಹಳಷ್ಟು ಪ್ರಚಾರ ಮಾಡ್ತಾ ಇದ್ದೀನಿ. ಪ್ರಪಂಚದಲ್ಲಿ ಅತಿ ದುಬಾರಿಯಾದಂತಹ ಮರ ಶ್ರೀಗಂಧದ ಮರ. ನಮ್ ಲೇಔಟ್ ಅಲ್ಲೂ ಕೂಡ ನೀವು ಬಹಳಷ್ಟು ಮರಗಳನ್ನ ನೋಡಬಹುದು. ನೋಡಿ, ಅಲ್ಲಿ ಒಂದು ಮಾವಿನ ಮರದ ಹತ್ರ ಒಂದು ದೊಡ್ಡ ಮರ ಇದೆ.
ಇದು ಪ್ರಪಂಚದಲ್ಲೇ ಅತಿ ಎರಡನೇ ದುಬಾರಿ ಮರ, ಅಂದ್ರೆ ಅಷ್ಟು ಕಾಸ್ಟ್ಲಿ, ಬೆಲೆ ಬಾಳ್ತಕ್ಕಂಥದ್ದು. ಒಂದು ಲೀಟರ್ ಆಯಿಲ್ ಬೆಲೆ ಐದು ಲಕ್ಷ ರೂಪಾಯಿ. ನಮ್ಮ ಲೇಔಟ್ ಅಲ್ಲೇ ಹುಡುಕ್ ಹುಡುಕಿದ್ರೆ ನಿಮ್ಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಗಂಧದ ಮರ ಸಿಗ್ತದೆ. ಹೊರಗಡೆ ಅನಂತನಗರ್ಗೆ ಹೋದ್ರೆ ನಿಮ್ಗೆ ಬೇಕಾದಷ್ಟು ಸಿಗ್ತದೆ. ನಮ್ಮ ಲೋಕೇಶ್ ಸರ್ ಅವ್ರ ತೋಟದಲ್ಲೇ ಬೆಳೆಸ್ಬಿಟ್ಟಿದ್ದಾರೆ ಗಂಧದ ನಾಡನ್ನ. ಹಂಗೆ ಎಲ್ಲ ಗಂಧದ ನಾಡನ್ನ ಬೆಳೆಸ್ತಾ ಇದ್ದಾರೆ ಅಲ್ವಾ? ಈಗ ಹೇಳ್ತಾ, ಕಲಿಯೋಕೆ ಕೋಟಿ ಭಾಷೆ, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ, ಕನ್ನಡ, ಕನ್ನಡ. ಇದರೊಂದಿಗೆ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.